ಹೌದು ಹೌದ್ರಿಪ್ಪ ಹೌದು.
ಎರಡು ಸಾವಿರ ಹಿಡಿದು ಮೂರು ಸಾವಿರ ಜನ ಕುರ್ಚಿ ಹಾಕಿ ಹಿಂಗ ಕೂತಿತ್ತು.
ಹೌದ್.
ಜೋಡಿ ಯಾರಿದ್ರಪ್ಪ? ಕುಡಚಿ ಶಂಕರ್ ಇದ್ದ, ಯೂಟ್ಯೂಬ್ ಚಾಲೋ ಅದ.
ಹೌದು ಹೌದ್ರಿಪ್ಪ ಹೌದು.
ಕುಡಚಿ ಶಂಕರ್ ಇದ್ದ, ಅಲ್ಲಿ ಟೇಜ್ ನೋಡಿ ನನ್ನ ಕಾಲು ನಡಗ್ತಿದ್ದು.
ಹೌದು.
ಆದ್ರೂ ಅಲ್ಲಿ ಏನು ಮಾಡಿದ ಕುಡಚಿ ಶಂಕರ?
ಏನ್ರಿಪ್ಪ?
ಸುರುವಿಗೆ ದಿಮ್ಮ ಹೊಡೆದಿದ್ದವ ಶಂಕರನ.
ಹೌದು.
ಹೊಡೆದ ನೇರವಾಗಿ ನಾ ಹೆಂಗ ನಮ್ಮ ಗುರುವಿಗೆ ನಾ ವಿಷಯ ಇಟ್ಟ ಪ್ರಶ್ನೆ ಹೆಂಗ ಮಾಡಿನ್ಲ, ಹಂಗ ವಿಷಯ ಇಡ್ಲಿಲ್ಲ, ಪ್ರಶ್ನೆ ಹಾಲು ಮತ್ತೊಳಗಿಟ್ಟು.
ಹಾ ಹಾ ಹಂಗ ಹೌದು.
ಗರಸನೆ ಅಂತ ಅವ್ ಹೇಳಿದ ಕರೆ ಅದ.
ಹಾ ಹಾ.
ಅದು ಲೇಖಬದ್ಧವಾಗಿ ಪ್ರಶ್ನೆ ಮಾಡಿದ್ದು.
ಹೌದು.
ನಾ ನೇರವಾಗಿ ಆ ಸಭಾ ನೋಡಿ ಕಿಸಿಂದ ನನಗ ನನ್ನ ಕಾಲ ನಡಗುತ್ತಿದ್ದು.
ಹೌದು.
ನಾ ಯಾರನ್ನೂ ಕೇಳಿಲ್ಲ.
ಹೌದು.
ಪ್ರಶ್ನೆ ಮಾಡಿದ ಪ್ರಶ್ನೆ ಉತ್ತರ ಹಿಂಗ ಬಿದ್ದಾವು. ಗುರುಜಿ ಅವ್ರ ಫೋನ್ ಹಚ್ಚಿ ಇವ್ರು ಎತ್ತಲಿಲ್ಲ.
ಹೌದು.
ಪತಿವರ್ತ ಮನಿ ಒಳಗೆ ನಮ್ಮ ವೈನಿ ಹೆಣ್ಣು ಮಗಳು ಹೊರಗೆ ಫೋನ್ ಬಂದದ ನೋಡ್ರಿ ಅಂತೇಳಿ ನಮ್ಮ ವೈನಿ ಫೋನ್ ತಂದು ನಮ್ಮ ಅಣ್ಣನ ಕೈ ಫೋನ್ ಕೊಟ್ರು.
ಹಾ ಹಾ.
ಫೋನ್ ಎತ್ತಿ ಇವ್ರು ಮಾತಾಡ್ರು.
ಹೌದು.
ಗುರುಜಿ ಹಿಂಗ ವಿಷಯ ಬಿದ್ದದ ಪ್ರಶ್ನೆ.
ಹಾ ಹಾ.
ಪತಿವರ್ತ ಧರ್ಮದವ್ರು ಇದ್ದವ್ರು ಫೋನ್ ಎತ್ತಿ ನಿಮ್ಮ ಕೈಯಾಗ ಕೊಟ್ಟು ನೇರವಾಗಿ ಹಾಸಿಗೆ ಆಗಿದ್ದವ್ರು.
ಹೌದು.
ಪೇಜ್ ನಂಬರ್ ಪುಟ್ಟ ಪೇಜ್ ನಂಬರ್ ನೆಟ್ ವಾಟ್ಸಪ್ ಮಾಡಿ ನನ್ನ ಫೋನಿಗೆ ಬಿಟ್ಟಾರ ನೀವು.
ಹೌದು ಹೌದ್ರಿಪ್ಪ ಹೌದು.
ಹೇಳಿ ಮಂಗಳಾರತಿ ನೀವು ಮಾಡ್ರಿ.
ಹಾ ಇಲ್ಲ ಅಂತೇಳಿ.
ಏ ಮುದುಕ, ನಾ ಸುಳ್ಳು ಮಾತಾಡ್ತಿಪ್ಪ ಅಂದ್ರೆ ನಾ ಮಂಗಳಾರತಿ ಮಾಡೋದು ಎರಡೇ ಚಾನ್ಸ್ ಇಲ್ಲಿ.
ಹೌದು ಹೌದ್ರಿಪ್ಪ, ಮತ್ತೇನೇನಿಲ್ಲ.
ಹಳೆ ಎತ್ತದ ಇದು, ಇದು ಹಳೆ ಎತ್ತದ ಶಂಕರಣ್ಣ.
ಹೌದು ಹೌದು ಹೌದ್ರಿಪ್ಪ ಹೌದು.
ನನಗ ಆದ್ರೂ ಕುಡಚಿ ಒಳಗಿನ ಮುಂದೆ ಟೇಜ್ ಮಾಡಿ ನನಗೆ ಗೊತ್ತಿಲ್ಲ ಅಂತ ಸಭಾ ಕೂಡಿದ ಇಲ್ಲಿ.
ಹೌದು ಹೌದ್ರಿಪ್ಪ ಹೌದು.
ಪುರಾಣದಾಗ ಮಾಡಿದ ಪರ ನೇರವಾಗಿ ಎಲ್ಲಾ ಉತ್ತರ ತೆಗೆದುಕೊಟ್ರು. ನಾ ಆರು ಕರೆ ಹೇಳಿನಿ, ಮೂರು ಸುಳ್ಳು ಹೇಳಿನಿ.
ಹೌದು ಹೌದ್ರಿಪ್ಪ ಹೌದು.
ಕುಡಚಿ ಒಳಗೆ ಹೋದ ಮೂರು ಯಾಕೆ ಸುಳ್ಳು ಹೇಳಿನಪ್ಪ ಅಂದ್ರೆ ಒಂದು ಊರಿಗೆ ಒಂದು ಒಳ್ಳೆ ಕಲಾವಿದರು ಒಂದು ಮಾನ ಅಪಮಾನ ಆಗಬಾರ್ದು ಶಂಕರಣ್ಣ.
ಹೌದು.
ಮೂರು ಮುಚ್ಚಿಟ್ಟು ಆರು ಹೇಳಿ ಏನಂದವು?
ಹಾ ಏನ್ ಹೇಳ್ತಾರ್ರಿಪ್ಪ?
ಮುದುಕನ ಮಾಸ್ತಾರ ನೀನು ಆರು ಕರೆಕ್ಟ್ ಅದಾವ, ಮೂರು ತಪ್ಪದ ಟೇಜಿಗೆ ಪುರಾಣ ತಗೊಂಬಂದು.
ಹೌದು.
ಆಚೆ ಕಡೆ ಫೋನ್ ಕರೆ ಇದ್ದ ಸುಳ್ಳು ಹೊತ್ತು ಮೈಕ್ ಕೊಟ್ರು. ನನ್ನ ಪಾಳ್ಯದಾಗ ನಾ ಹೇಳ್ತ ನಾನು ಇಲ್ಲ, ಮೈಕ್ ಕಮಿಟಿ ಅವ್ರು ಅಂದ್ರು ಮೈಕ್ ತಗೋ ಹೇಳಂದ್ರು.
ಹೌದು ಹೌದ್ರಿಪ್ಪ ಹೌದು.
ಮೈಕ್ ಹಿಡದ್ನಿ. ಮುದುಕಾನ ಮಾಸ್ತರ್ ಮೂರು ತಪ್ಪು ಹೇಳ್ಯಾನ ಯಾವಾಗ ಅಂದ್ರ ಫೋನ್ ತೆಗೆದ್ ನೇರವಾಗಿ ಫೋನ್ ತೆಗೆದ್ ಹಿಂಗ ತೋರ್ಸಿನಿ, ಬರ್ರಿ ಓದ್ತಿರೋ ನಾನ ಓದ್ ಹೇಳನಿ.
ಹೌದು ಹೌದ್ರಿಪ್ಪ ಹೌದು.
ಓದ್ ಹೇಳಂದ್ರು ನೇರವಾಗಿ ಓದ್ ಹೇಳಿ. ತಗೋ ಶಂಕರ ಫೋನ್ ಅನ್ನಿ.
ಹೌದು.
ಶಂಕರ್ ಮಾಸ್ತರ್ ನೇರವಾಗಿ ಹೇಳ್ದವ.
ಏನತ್ತ?
ಮಾಸ್ತರ್ ಉತ್ತರ ನೀನು ಕರೆಕ್ಟ್ ದಪ್ಪ, ನಾ ಬುಕ್ಕ ಟೇಜಿಗೆ ತರಬಾರ್ದಾಗಿತ್ತಂದು. ಅಂತ ಗುರುಜಿ ಅವರು ಅಂತ ಒಳ್ಳೆ ಹಿರಿ ಕಲಾವಿದರು.